ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ಅಭಿನಯಿಸುತ್ತಿರುವ ಜಾನ್ವಿ ಮತ್ತು ಭಾವನಾ ಎನ್ನುವಂತಹ ಎರಡು ಪ್ರಮುಖ ಪಾತ್ರಗಳ ಬಗ್ಗೆ ಕೆಲವಷ್ಟು ಮಾಹಿತಿಗಳನ್ನು ತಿಳಿಸಿಕೊಡ್ತೀನಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ಜಾಹ್ನವಿ ಪಾತ್ರಧಾರಿಯ ನಿಜವಾದ ಹೆಸರು ಚಂದನ ಹಾಗೂ ಪೂರ್ಣ ಹೆಸರು ಚಂದನ ಅನಂತಕೃಷ್ಣ. ಭಾವನಾ ಪಾತ್ರಧಾರಿಯ ನಿಜವಾದ ಹೆಸರು ದಿಶಾ, ಪೂರ್ಣ ಹೆಸರು ದಿಶಾ ಮದನ್. ಜಾಹ್ನವಿ ಅವರು ಹುಟ್ಟಿದ್ದು ತುಮಕೂರಿನಲ್ಲಿ, ಅಟ್ ಪ್ರೆಸೆಂಟ್ ಅವರು ಇರೋದು ಬೆಂಗಳೂರಿನಲ್ಲಿ. ಭಾವನಾ ಅವರು ಹುಟ್ಟಿದ್ದು ಬೆಂಗಳೂರಿನಲ್ಲಿ, ಅಟ್ ಪ್ರೆಸೆಂಟ್ ಅವರು ಇರೋದು ಕೂಡ ಬೆಂಗಳೂರಿನಲ್ಲಿ. ಜಾಹ್ನವಿ ಅವರ ಡೇಟ್ ಆಫ್ ಬರ್ತ್ ಬಂದು ಜೂನ್ 26, 1999. ಅಟ್ ಪ್ರೆಸೆಂಟ್ ಅವರಿಗೆ 24 ವರ್ಷ ವಯಸ್ಸು. ಭಾವನಾ ಅವರ ಡೇಟ್ ಆಫ್ ಬರ್ತ್ ಬಂದು ಮಾರ್ಚ್ 9, 1992. ಅಟ್ ಪ್ರೆಸೆಂಟ್ ಅವರಿಗೆ 32 ವರ್ಷ ವಯಸ್ಸು. ಜಾನ್ವಿ ಅವರ ತಂದೆಯ ಹೆಸರು ಅನಂತಕೃಷ್ಣ ಹಾಗೆ ತಾಯಿ ಹೆಸರು ಗೀತಾ ಅನಂತಕೃಷ್ಣ. ಭಾವನಾ ಅವರ ತಂದೆ ಹೆಸರು ಮದನ್ ಹಾಗೆ ತಾಯಿಯ ಹೆಸರು ಅಶ್ವಿನಿ ಮದನ್. ಜಾಹ್ನವಿಯವರ ಎಜುಕೇಷನ್ ಬಂದ್ಬಿಟ್ಟು MBA ಅನ್ನು ಕಂಪ್ಲೀಟ್ ಮಾಡ್ಕೊಂಡಿದ್ದಾರೆ. ಹಾಗೆ ಭಾವನಾರವರು ಗ್ರ್ಯಾಜುಯೇಷನನ್ನು ಕಂಪ್ಲೀಟ್ ಮಾಡ್ಕೊಂಡಿದ್ದಾರೆ. ಜಾಹ್ನವಿ ಅವರ ಮೆರಿಟಲ್ ಸ್ಟೇಟಸ್ ಅನ್ಮ್ಯಾರಿಡ್. ಭಾವನಾ ಅವರ ಮೆರಿಟಲ್ ಸ್ಟೇಟಸ್ ಮ್ಯಾರಿಡ್. ಅವರ ಗಂಡನ ಹೆಸರು ಶಶಾಂಕ್ ವಾಸುಕಿ ಗೋಪಾಲ್. ಹಾಗೆ ಅವರಿಗೆ ಇಬ್ಬರು ಮಕ್ಕಳು ಕೂಡ ಇದ್ದಾರೆ, ವಿಯಾನ್ ಹಾಗೂ ಅವೈರಾ. ಜಾಹ್ನವಿ ಅವರ ಹೈಟ್ ಬಂದು 5 feet 3 inches. Bhavana ಅವರ ಹೈಟ್ 5 feet 6 inches. Janhvi ಅವರ ವೇಟ್ ಬಂದು ಅರೌಂಡ್ 55 kg. Bhavana around 55 kg. Janhvi ಅವರ ಪ್ರೊಫೆಷನ್ ಬಂದು ಆ್ಯಕ್ಟ್ರೆಸ್, ಡಾನ್ಸರ್ ಹಾಗೆ ಸಿಂಗರ್ ಆಗಿದ್ದಾರೆ. ಭಾವನಾ ಅವರ ಪ್ರೊಫೆಷನ್ ಬಂದು ಆ್ಯಕ್ಟ್ರೆಸ್ ಹಾಗೂ ಡಾನ್ಸರ್. ಜಾಹ್ನವಿ ಅವರ ಫಸ್ಟ್ ಸೀರಿಯಲ್ ರಾಜಾ ರಾಣಿ. ಭಾವನಾ ಅವರ ಫಸ್ಟ್ ಸೀರಿಯಲ್ ಕುಲವಧು. ಜಾನ್ವಿ ಅವರ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಬಂದು 6 ಜೂನ್ 2024ಕ್ಕೆ 309K followers. ಹಾಗೆ ಭಾವನಾ ಅವರ ಫಾಲೋವರ್ಸ್ ಬಂದು 910K followers. ಇದಿಷ್ಟು ಜಾನ್ವಿ ಮತ್ತು ಭಾವನಾ ಅವರ ಬಗೆಗಿನ ಒಂದು ಚಿಕ್ಕ ಮಾಹಿತಿಯಾಗಿದ್ದು, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you.